ಹಾಯ್ ಹಲೋ, ಇವತ್ತು ನಾವು ಮೆಂತ್ಯ ಪಲ್ಯ ಮಾಡ್ತೇವೆ. ಮೆಂತ್ಯ ಪಲ್ಯಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇದು ಒಂದು ಸೂಡ ಮೆಂತ್ಯ ಪಲ್ಯ ಇದು. ಇದನ್ನು ಹಸನು ಮಾಡಿ ಸ್ವಚ್ಛಾಗಿ ತೊಳೆದು ಇಟ್ಟಿದ್ದನು. ಆಮೇಲೆ ಇದಕ್ಕೆ ಬ್ಯಾಳೆ ಕುದಿಸಿಟ್ಕೊಂಡಿದ್ದೇನೆ ಇಲ್ಲಿ ಒಂದು ಅರ್ಧ ಬಟ್ಲದಷ್ಟು ತೊಗರಿ ಬ್ಯಾಳೆ. ಅಂತ ನಂತರ ಇದಕ್ಕೆ ಹಸಿ ಖಾರ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ಕರಿಬೇವು ಇಷ್ಟು ಬೇಕಿದು. ಈಗ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಟೆನು, ಇದು ಕಡಾಯಿ ಇಟ್ಟೆನು ಕಾಯಕ್ಕೆ. ಇದಕ್ಕೆ ಎಣ್ಣೆ ಹಾಕಣ. ಈ ಮೆಂತ್ಯ ಪಲ್ಯಕ್ಕೆ ಬೇಳೆ ಹಾಕಿ ಮಾಡ್ತೇವೆ ನಾವು. ಮತ್ತು ಒಬ್ಬೊಬ್ರು ಹಂಗನ ಮಾಡ್ತಾರೆ. ಇದು ಒಂದು ದೊಡ್ಡ ಚಮಚಲಿ ಒಂದು ಚಮಚೆ ಎಣ್ಣೆ ಹಾಕಿದ್ದಾನೆ. ಇದು ಎಣ್ಣೆ ಕಾಯತತಿ. ಎಣ್ಣೆ ಚಲೋತ್ತಾಗಿ ಕಾಯಲಿ. ಕಾದಿಂದ ಇದಕ್ಕೆ ಸಾಸ್ವೆ ಹಾಕ್ತಾನೆ. ಒಂದು ಅರ್ಧ ಚಮಚದಷ್ಟು ಸಾಸ್ವೆ ಹಾಕ್ಕನು. ಮೆಂತ್ಯ ಪಲ್ಯ ಭಾಳ ಚಲೋ ಆಕತಿ ಅದು. ಸ್ವಲ್ಪ ಎಣ್ಣೆ ಕಾಯ್ದಿರಕ್ಕಿಲ್ಲನ, ಈಗ ನೋಡಿ ಕಾಯ್ತು. ಇದು ಒಂದು ಅರ್ಧ ಚಮಚೆ ಜೀರಿಗೆ ಹಾಕ್ತಾನೆ. ಎಷ್ಟು ಸಾಸ್ವೆ ಜೀರಿಗೆ ಹಾಕ್ಯಾನ ಈಗ. ಈಗ ಒಂದು ಇಷ್ಟು ಕರಿಬೇವು ಹಾಕ್ತಾನೆ ಈಗ. ಆಮೇಲೆ ಒಂದು ಬೆಳ್ಳುಳ್ಳಿ ಗಡ್ಡೆ ಒಡೆದು ಹಾಕಿದ್ದಾನೆ. ಒಂದು 10-15 ಬ್ಯಾಳೆ ಹಾಕಿದನು.
ಇನ್ನು ಒಂದು ಐದಾರು ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡನು. ಇದನ್ನ ಎಣ್ಣೆ ಫ್ರೈ ಮಾಡ್ಬೇಕು. ಇದನ್ನು ಹಸಿ ವಾಸನೆ ಹೋಗೋ ಮಟ್ಟ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಬೇಕು ಇದನ್ನು. ಈಗ ಎಣ್ಣೆಯಾಗ ಫ್ರೈ ಆಗೈತಿ ಹಸಿ ಮೆಣಸಿನ್ಕಾಯಿ. ಇದಕ್ಕೆ ಈಗ ಮೆಂತ್ಯ ಪಲ್ಯ ಹಾಕ್ಬೇಕು. ಈಗ ಚಲೋತ್ತಾಗಿ ಎಣ್ಣೆಯಾಗ ಎಲ್ಲ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಇದಾಗೈತಿ, ಕರ್ದೈತಿ. ಇದು ಒಂದು ಚಿವುಡೈತಿ ಅದು ಮೆಂತ್ಯ ಪಲ್ಯ ಸಣ್ಣಾಗಿ ಹೆಂಚಿಟ್ಕೊಂಡನು. ಇದನ್ನೆಲ್ಲ ಸ್ವಚ್ಛಾಗಿ ತೊಳೆದು ನೆಂಚಿಟ್ಕೊಂಡನು. ಇದನ್ನು ಎಣ್ಣೆಯಾಗನ ಬಾಡಿಸ್ಬೇಕು ಹಿಂಗೆ. ಕರಿಗೆ ಒಂದು ಸ್ವಲ್ಪ ಆಕ್ಕೈತಿದು. ಎಣ್ಣೆಯಾಗನ ತಾಳಸ್ಬೇಕು ಇದನ್ನು. ಇದು ಎಣ್ಣೆ ಒಳಗೆಲ್ಲ ಫ್ರೈ ಆಗತೈತಿ. ಈಗ ಸ್ವಲ್ಪ ಕಪ್ಪನ್ನು ಬರ್ತೈತೆ ನೋಡಿ ಎಣ್ಣೆಯಾಗ ಕರ್ಕರ್ದಂಗೆ. ಇದು ಎಣ್ಣೆ ಒಳಗೆಲ್ಲ ಮೆತ್ತಗಾತಂದಿಂದ ನೋಡ್ಕೊಂಡು ಕೇಸಿಂದ ಬ್ಯಾಳೆ ಹಾಕ್ಬೇಕು ಹಿಂಗೆ. ನೋಡ್ದ ತಪ್ಪಲೆಲ್ಲ ಇದಾಗೈತಿ, ಬಾಡೈತಿ ಎಣ್ಣೆ ಒಳಗೆ. ಇನ್ನು ಇದಕ್ಕೆ ಬ್ಯಾಳೆ ಹಾಕ್ಬೇಕು. ತೊಗರಿ ಬ್ಯಾಳೆ ಕುಚ್ಚಿಟ್ಕೊಂಡದ್ದು ಇಷ್ಟ ಐತಿ ಅದು. ಅರ್ಧ ಬಟ್ಲ ಬ್ಯಾಳೆ ಹಾಕಿದನು. ಇದನ್ನು ಹಾಕ್ತಾನೆ ಈಗ ಇದಕ್ಕೆ. ಈಗ ಬ್ಯಾಳೆ ಹಾಕಿದನು. ಇದನ್ನೆಲ್ಲ ಇದ್ರೊಳಗೆ ಮಿಕ್ಸ್ ಮಾಡ್ತಾನೆ ಇದನ್ನು ಚೆಂದಾಗಿ.
ಇದನ್ನು ರೊಟ್ಟಿ ಜೋಡಿ ತಿನ್ಬೋದು, ಬೇಕಾದ್ರೆ ಚಪಾತಿ ಜೋಡಿನೂ ತಿನ್ಬೋದು. ಇವು ಬ್ಯಾಳೆ ಕುದಿಸಿಟ್ಕೋಬೇಕು. ಒಂದು ಸೀಟಿ ಹೊಡಿಸಿಟ್ಕೊಂಡೇನೆ ಇದು ಕುಕ್ಕರ್ದಾಗ. ಒಂದೇ ಸೀಟಿಗೆ ಅಂದ್ರೆ ಮೆತ್ತಗಾಗಿ ಬಿಟ್ಟಿರ್ತಾವೆ ಬ್ಯಾಳೆ. ಎರಡು ಮೂರು ಸೀಟಿ ಹೊಡಿಸಿದ್ರೆ ಬ್ಯಾಳೆಲ್ಲ ಹಣ್ಣಾಗಿ ಕುದಿತಾವು. ಈ ಥರ ಉದುರು ಪಲ್ಯ ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ಕುಕ್ಕರ್ದಾಗ ಒಂದೇ ಕುದಿ ಕುದಿಸೋದು, ಒಂದು ಸೀಟಿ ಹೊಡಿಸ್ಬಿಡೋದು. ಆಮೇಲೆ ಬ್ಯಾಳೆ ತಕ್ಕೋದು. ಬ್ಯಾಳೆ ತಕ್ಕೊಂಡು ಇದನ್ನು ಪಲ್ಯ ಮಾಡೋದು. ಈ ಥರ ರೊಟ್ಟಿ ಜೋಡಿ ಭಾಳ ಚಲೋ ಆಕ್ಕತಿ. ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ. ಇದು ಹಸಿ ಖಾರ ಹಾಕಿ ಮಾಡಿರ್ತೇವಲ್ಲ, ಭಾರಿ ಟೇಸ್ಟ್ ಆಕತಿ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಖಾರನ ಹಸಿ ಮೆಣಸಿನ್ಕಾಯಿ ಕುಟ್ಟುವಾಗ ಹಾಕಿರ್ತೇವೆ, ಈಗ ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಆದ್ರೆ ಸಾಕು ಈಗ ಖಾರ. ಇದು ಉಪ್ಪು ಅರ್ಧ ಚಮಚ ಹಾಕಿದ್ದಾನೆ ಈಗ. ಆಮೇಲೆ ಅರಿಶಿನ ಪುಡಿ 1 ಚಮಚೆ ಇಷ್ಟು ಹಾಕಿ ಮಿಕ್ಸ್ ಮಾಡೋದು. ನೋಡ್ಕೊಂಡು ಉಪ್ಪು ಹಾಕೋದು. ಯಾರು ಕಡಿಮೆ ತಿಂತಾರೋ ಹೆಚ್ಚು ತಿಂತಾರೋ ನೋಡ್ಕೊಂಡು ಹಾಕೋದು. ಈಗ ಉದುರು ಆಯ್ತು ನೋಡಿ ಇದು. ಇದು ಉದುರು ಪಲ್ಯ, ಮೆಂತ್ಯ ಪಲ್ಯ ಅಂತೇವೆ ನಾವು. ಇದನ್ನು ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿನೂ ತಿನ್ಬೋದು. ಕಹಿ ಅನ್ನೋದು ಒಟ್ಟು ಆಗೋದಿಲ್ಲ ಇದು ಮೆಂತ್ಯ ಪಲ್ಯ ಹಿಂಗೆ ತಾಳಿಸಿ ಮಾಡೋದ್ರಿಂದ. ಭಾಳ ಚಲೋ ಆಕ್ಕತಿ, ಮಾಡಿ ನೋಡಿರಿ ನೀವು. ಇನ್ನು ಇದನ್ನು ಆಗೈತಿ ಪಲ್ಯ ರೆಡಿ. ಎಷ್ಟು ಚಂದ ಆಗೈತಿ ನೋಡಿದ್ದು ಮೆಂತ್ಯ ಪಲ್ಯ. ಹಿಂಗೆ ಬ್ಯಾಳೆ ಹಾಕಿ ಮಾಡೋದ್ರಿಂದ ಭಾಳ ಚಲೋ ಆಕ್ಕತಿ. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಎಂಡ್ ಮಾಡ್ತೇನೆ. ಮತ್ತು ಇನ್ನೊಂದು ಸ್ವಲ್ಪ ಅಷ್ಟೇ ಇದು ಉಗಿದ ಮ್ಯಾಗ ಬೇಯ್ತೈತಿ. ಇದನ್ನು ಬಂದ್ ಮಾಡಿಬಿಡ್ತೇನೆ ಗ್ಯಾಸ. ಈಗ ಮೆಂತ್ಯ ಪಲ್ಯ ರೆಡಿ ಆಗೈತಿ. ಈ ಥರ ನೋಡಿ ಮಾಡಿ ನೋಡಿರಿ ನೀವು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.